ನಮಸ್ಕಾರ, ನಾನು ನಿಮ್ಮ ಪ್ರಕಾಶ್ ಎಸ್ ಬುರಡಿಕಟ್ಟಿ, ಸಂಸ್ಥಾಪಕ ಅಧ್ಯಕ್ಷರು, ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ, ರಾಣೆಬೆನ್ನೂರು. ನಾಳೆಯ ದಿವಸ ಅಂದರೆ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ದಿವಸ ಏನು ಈ ಭಾರತ ದೇಶದ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಏನು ಅಧಿಕಾರ ವಹಿಸಿಕೊಳ್ತಾ ಇದ್ದಾರೆ ಶ್ರೀಮಾನ್ ನರೇಂದ್ರ ಮೋದಿಜಿಯವರು, ಆ ಒಂದು ಸಂಭ್ರಮದ ಪ್ರಯುಕ್ತ ನಮ್ಮ ಸಂಸ್ಥೆ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಮೊದಲನೇದಾಗಿ ನಾಳೆ ಸಂಜೆ ಮೂರು ಗಂಟೆಗೆ, ಮಧ್ಯಾಹ್ನ ಮೂರು ಗಂಟೆಗೆ ಹೋಮ ಮತ್ತು ಪೂಜಾ ಕಾರ್ಯಕ್ರಮಗಳು ಜರುಗುವವು. ಆ ಕುರುಬಗೇರಿ ಕ್ರಾಸ್ನಲ್ಲಿರ್ತಕ್ಕಂಥ ಈಶ್ವರ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನು ಶುರು ಮಾಡಲಾಗುವುದು. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನರೇಂದ್ರ ಮೋದಿಯವರು ಅನೇಕ ಹಲವು ಒಳ್ಳೆಯ ಯೋಜನೆಗಳನ್ನು ಈಗಾಗಲೇ ತಂದು ಭಾರತವನ್ನ ವಿಶ್ವದಲ್ಲಿ ವಿಶ್ವಗುರುವನ್ನಾಗಿ ಮಾಡಿರುವುದಲ್ಲದೆ ಈ ಜಗತ್ತಿನ ಮೂರನೇ ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ಮಾಡಿದ್ದಾರೆ. ಅದು ಅಲ್ಲದೆ ಈ ಮುಂದಿನ ಅವಧಿಯಲ್ಲಿ ಈ ಐದು ವರ್ಷಗಳ ಕಾಲ ಇನ್ನೂ ಅನೇಕ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಆ ಯೋಜನೆಗಳಲ್ಲಿ ಪ್ರಮುಖವಾದದ್ದು ಅಂದರೆ ಕಾಶಿ ವಿಶ್ವನಾಥ ಮಂದಿರವನ್ನ ಮೂಲ ಸ್ಥಳವಾದಂಥ ಈ ನಂದಿಯ ಎದುರಿಗೆ ಇರ್ತಕ್ಕಂಥ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿ, ಆ ನಂದಿಯ ಏನು ಕೂಗಿದೆ ಮುನ್ನೂರ ಸುಮಾರು ಮುನ್ನೂರ ಐವತ್ತು ವರ್ಷಗಳ ಕಾಲ ಆ ನಂದಿಯ ಕೂಗನ್ನ ಕೊನೆಗಾಣಿಸಬೇಕು. ಅದೇ ರೀತಿ ಏನು ಭಗವಾನ್ ಶ್ರೀಕೃಷ್ಣ ಏನು ಮಥುರಾದಲ್ಲಿ ತನ್ನ ಜನ್ಮ ಸ್ಥಳ ಬಿಟ್ಟು ಬೇರೆ ಸ್ಥಳದಲ್ಲಿ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಹಾಗಾಗಿ ಅಯೋಧ್ಯೆಯಲ್ಲಿ ಏನು ರಾಮ ಮಂದಿರವನ್ನ ತನ್ನ ಜನ್ಮ ಸ್ಥಳದಲ್ಲಿ ಏನು ಪ್ರತಿಷ್ಠಾಪನೆ ಮಾಡಿದರು, ಅದೇ ರೀತಿ ಮಥುರಾದಲ್ಲಿ ಕೂಡ ಶ್ರೀಕೃಷ್ಣನ ದೇವಸ್ಥಾನವನ್ನ ಶ್ರೀಕೃಷ್ಣನ ಜನ್ಮಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಅದೇ ರೀತಿ ಇನ್ನೂ ಹಲವಾರು ಯೋಜನೆಗಳನ್ನ ಈಗಾಗಲೇ ಮೋದಿಯವರು ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಾರೆ. ನಮ್ಮ ಅಭಿಮಾನಿಗಳ ಕಡೆಯಿಂದ ಅವರಿಗೆ ನಾವು ಕೇಳ್ಕೊಳ್ಳೋದಷ್ಟೇ, ನಿಮಗೆ ಅಧಿಕಾರ ಮಾಡಲು ಐದು ವರ್ಷಗಳ ಕಾಲ ಯಾವುದೇ ದುಷ್ಟಶಕ್ತಿಗಳು ತಮ್ಮ ಮೇಲೆ ಕಣ್ಣು ಬೀಳದ ಹಾಗೆ, ಅಧಿಕಾರದ ಮೇಲೆ ಕಣ್ಣು ಬೀಳದ ಹಾಗೆ ಎಲ್ಲ ಅಂಗಪಕ್ಷಗಳು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರ ಎಲ್ಲ ಮಹತ್ವಾಕಾಂಕ್ಷಣೀಯ ಯೋಜನೆಗಳನ್ನ ಬೆಂಬಲಿಸಲಿ ಅಂತಂದೇಳಿ ಈ ಒಂದು ದೇವರಿಗೆ ಪೂಜಾ ಕಾರ್ಯಕ್ರಮಗಳು, ಹೋಮ ಕಾರ್ಯಕ್ರಮಗಳು, ಗಣಪತಿ ಹೋಮ ಇವನ್ನೆಲ್ಲ ಮಾಡ್ತಾ ಇದ್ದೀವಿ. ತದನಂತರ ಆರು ಗಂಟೆಯ ನಂತರ ಏನು ನರೇಂದ್ರ ಮೋದಿ ಅವರ ಪ್ರಮಾಣವಚನ ಸ್ವೀಕಾರ ಕಾರ್ಯಕ್ರಮದ ನೇರ ಪ್ರಸಾರವನ್ನ ಎರಡು ಡಿಸ್ಪ್ಲೇಗಳಲ್ಲಿ, ಎಲ್ ಎರಡು ಎಲ್ ಇ ಡಿ ಸ್ಕ್ರೀನ್ಗಳಲ್ಲಿ ಪ್ರಸಾರ ಮಾಡಲಾಗಿದೆ.
ಕುರುಬಗೇರಿ ಕ್ರಾಸ್ನಲ್ಲಿ. ತದನಂತರ ಏಳು ಹದಿನೈದಕ್ಕೆ ಊಟದ ಕಾರ್ಯಕ್ರಮ ಶುರುವಾಗುತ್ತದೆ. ಸಿಹಿ ಮತ್ತು ಬಿರಂಜಿಯ ಊಟವನ್ನು ಸುಮಾರು ಹತ್ತು ಸಾವಿರ ಜನಗಳಿಗೆ ಏರ್ಪಡಿಸಿದ್ದು, ಆ ಎಲ್ಲ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಮೋದಿಯ ಅಭಿಮಾನಿಗಳು, ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು, ವಂದೇ ಮಾತರಂ ಸ್ವಯಂ ಸೇವಾ ಕಾರ್ಯಕರ್ತರು, ರಾಣೇಬೆನ್ನೂರ್ ಕಾ ರಾಜ ಮಹಾಗಣಪತಿಯ ಅಭಿಮಾನಿಗಳು, ಊರಿನ ಎಲ್ಲ ಸಮಸ್ತ ಹಿಂದೂ ಕಾರ್ಯಕರ್ತರು ಮತ್ತು ಮೋದಿಗೆ ಸಂಬಂಧಪಟ್ಟ ಎಲ್ಲ ಜಾತಿ, ಮತ, ಪಂಥ, ಧರ್ಮ ಎಲ್ಲ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಎಲ್ಲಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಮಸ್ಕಾರ.